ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ತಿಂಡಿ ಮಾಡ್ತಾಯಿದ್ದೀನಿ, ರವೆ ಇಡ್ಲಿ ಮತ್ತು ಕಾಯಿ ಚಟ್ನಿ. ಏನಾಯ್ತು ಮುದ್ದಮ್ಮ? ಅಲ್ಲಿ ಪಪ್ಪ ಪಪ್ಪಗೆ ತೋರ್ಸೋ ಪಪ್ಪ. ಇಲ್ಲ, it's okay ಬಿಡು, ಏನಾಗಲ್ಲ ಏನಾಗಲ್ಲ ಬಿಡವ, ಏನಾಗಿಲ್ಲ ಮುದ್ದು ಬಿಡು. ಓಕೆ, ರವೆ ಇಡ್ಲಿ ಮಾಡಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಿ ಬರಬೇಕು. ನಾನು ರವೆ ಇಡ್ಲಿ ಯಾವ ಥರ ಮಾಡ್ತೀನಿ ಅಂತ ಸಿಂಪಲಾಗಿ ಬೇಗ ಬೇಗ ಪಟ ಪಟ ಅಂತ ತೋರಿಸ್ತೀನಿ ಬನ್ನಿ. ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ, ಅದಕ್ಕೆ ಕಡಲೆಬೇಳೆ ಸ್ವಲ್ಪ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ವಿಡಿಯೋ ಮಾಡೋದೇ ಮರ್ತೋಯ್ತು. ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಇದಾದ ತಕ್ಷಣ ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ ಕೊತ್ತಂಬರಿ ಹಾಕಿ ರವೆ ಹಾಕಿ ಲೈಟಾಗಿ ಹುರ್ಕೋಬೇಕಷ್ಟೆ. ಬಟ್ ಆಗಿದೆ, ರವೆ ಹುರಿದಾಗಿದೆ. ಇದಕ್ಕೆ ಇವಾಗ ಕ್ಯಾರೆಟ್ ಹಾಕಬೇಕು. ನೋಡಿ, ಕ್ಯಾರೆಟ್ ಹಾಕಿದ್ದೀನಿ, ಹಂಗೆ ಮಿಕ್ಸ್ ಮಾಡೋಣ. ಇವಾಗ ಇದಿಷ್ಟು ರವೆ ರೆಡಿ ಆಯಿತು. ಇದನ್ನು ಹೆಂಗೆ ಕಲ್ಸೋದು ಅಂತ ಹೇಳ್ತೀನಿ ಬನ್ನಿ. ಏನೇ ಮುದ್ದು, ರವೆ ರೆಡಿ. ನೋಡಿ, ಈ ಥರ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ಮೊಸರು ಹಾಕೊಂಡು ಮಿಕ್ಸ್ ಮಾಡಬೇಕು. ಬನ್ನಿ, ಮಿಕ್ಸ್ ಮಾಡೋದು ತೋರಿಸ್ತೀನಿ. ನಿಮಗೆ ಎಷ್ಟು ಮೊಸರು ಕ್ವಾಂಟಿಟಿನಲ್ಲಿ ಬೇಕು ಅನ್ಸುತ್ತೆ ಅಷ್ಟು ಹಾಕೋಬೋದು. ನಾನು ಸ್ವಲ್ಪ ಮುಕ್ಕಾಲು ಹಸಿ, ಇದು ಅರ್ಧ ಲೀಟ್ರಲ್ಲಿ ಮುಕ್ಕಾಲು ಹಸಿ ಹಾಕ್ತೀನಿ, ಹಿಂಗೆ ಕಾಲು ಹಸಿ ಇಡ್ತೀನಿ. ಫುಲ್ ಹಾಕ್ಬಿಟ್ಟೆ ಅತ್ಲಾಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನೀಟಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಆಮೇಲೆ ನೀರು ಕ್ವಾಂಟಿಟಿ ಎಷ್ಟು ಹಾಕಬೇಕು ಅಂತ ಗೊತ್ತಾಗುತ್ತೆ, ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ನೀರು ಬೇಕು, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೋತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಅದು ಕಲಿಸ್ಕೋಬೇಕು ಕರೆಕ್ಟಾಗಿ. ಇದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಬೆಟರ್ ನೀರು ಹಾಕಬೇಕು. ಇಷ್ಟು ಹಾಕಿ ಸ್ವಲ್ಪ ಸಾಲ್ಟ್, ರಾ ಸಾಲ್ಟ್ ಯೂಸ್ ಮಾಡ್ತೀವಿ, ಸೊ ಹಂಗಾಗಿ ಸಾಕಿಷ್ಟು. ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನೆ ಹಾಕಕ್ಕೆ ಇಡಬೇಕು. ಅಷ್ಟರೊಳಗಡೆ ಚಟ್ನಿ ಮಾಡ್ಕೋತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ಒಂದು 10 ನಿಮಿಷ ಮುಚ್ಚಿಡಬೇಕು. ನೋಡಿ, ಕಡಲೆ ಬೀಜ ಕಾಯಿ ಹಾಕಿ ಚಟ್ನಿ ಮಾಡೋಣ ಅಂತ. ಸಾಗು ಮಾಡಬೇಕಿತ್ತು, ಬಟ್ ನಾವೊಂದು engagement ಇಗೆ ಹೋಗಬೇಕು. ಸೊ ಹಂಗಾಗಿ ಕ್ವಿಕ್ಕಾಗಿ ಚಟ್ನಿ ಮಾಡ್ಕೊಂಡು ತಿಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಹೋಗೋಣ ಅಂತ. ಕಡಲೆ ಬೀಜ ಹುರಿದ್ಬಿಟ್ಟು ಚಟ್ನಿ ಮಾಡೋಣ ಬನ್ನಿ.
ನೋಡಿ, ಕಡಲೆ ಬೀಜ ಹುರಿದ ಥರ ತಟ್ಟೆಗೆ ಹಾಕೊಂಡಿದ್ದೀನಿ. ಸ್ವಲ್ಪ ಸಿಪ್ಪೆ ಎಲ್ಲ ತೆಗಿಬೇಕು. ಅಷ್ಟರೊಳಗಡೆ ಇಡ್ಲಿಗೆ ಇಟ್ಬಿಡ್ತೀನಿ, ಸಿಪ್ಪೆ ತೆಗಿತೀನಿ. ಇಲ್ಲಿ ನೋಡಿ, ಇಡ್ಲಿ ತಪ್ಪಲಿ ಇಟ್ಬಿಟ್ಟು ಇದು ಸ್ವಲ್ಪ ಕೆಳಗಡೆ ನೀರು ಹಾಕಿದ್ದೀನಿ. ಇದು ಬಿಸಿ ಆಗೋ ಹೊತ್ತಿಗೆ ನೀರು. ಇಲ್ಲಿ ನೋಡಿ ಇಡ್ಲಿ ಇದೆ, ಇದಕ್ಕೆಲ್ಲ ಎಣ್ಣೆ ಸವರ್ಕೊಂಡು ಇಲ್ಲಿ ಇಟ್ಟಿದ್ದೆಲ್ಲ ರೆಡಿಯಾಗಿದೆ ರವೆದು. ಅದನ್ನು ಒಯ್ದ್ಬಿಟ್ಟು ಇಡೋಣ ಬನ್ನಿ. ನೋಡಿ, ಅಷ್ಟೊತ್ತು ಕಡೆ ಇದು ನೀರು ಬಿಸಿ ಆಗುತ್ತೆ, ಬೇಗ ಬೇಯುತ್ತೆ ಅವಾಗ. ನೋಡಿ, ಹಟ್ಟಿಗೆಲ್ಲ ಈ ಥರ ಎಣ್ಣೆ ಹಚ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಗಟ್ಟಿಯಾಗಿತ್ತು, ಹಳ್ಳಿತ್ತಲ್ಲ, ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗ ಇದಕ್ಕೆ ಕರೆಕ್ಟಾಗಿ ಇಷ್ಟಿಷ್ಟು ಹಾಕಿದರೆ ಸಾಕು. ಈ ಸಣ್ಣ ಸೌಟಲ್ಲಿ ಮೆಜರ್ಮೆಂಟ್ ಕರೆಕ್ಟ್ ಆಗುತ್ತೆ. ಅಂದರೆ ದಿನ ಮಾಡೋರಿಗೆ ಮೆಜರ್ಮೆಂಟ್ ಗೊತ್ತಿರುತ್ತೆ ಎಷ್ಟು ಹಾಕಬೇಕು ಅಂತ. ನೋಡಿ, ಇದನ್ನು ಅಲ್ಲಿಗಿಟ್ಟರೆ ಮುಗೀತು. ನೋಡಿ, ಇಡೋಣ ಬನ್ನಿ. ಇವೆಲ್ಲದಕ್ಕೂ ಹಾಕೊಂಡು ಇಡೋಣ, ಅಷ್ಟೊತ್ತಿಗೆ ಬೆಂದ್ಬಿಡುತ್ತೆ. ಇದು ಸ್ವಲ್ಪ ಆರಿದ್ರೆ ಚೆನ್ನಾಗೈತೆ ಪಾಪ. ತೆಗಿ ನೋಡೋಣ, ಚೆನ್ನಾಗಿ ಬತ್ತೈತಾ?
ಹ್ಞೂ ಹ್ಞೂ
ಹಾಂ, ವಾವ್, ಚೆನ್ನಾಗಿ ಬತ್ತೈತಲ್ಲ.
ಹ್ಞೂ.
ಎತ್ಕವೆಲ್ಲ ಏನು ಇದು ಮಾಡೋದೇ ಬಿಡ, ಹಂಗೆ ಚೆನ್ನಾಗಿ ಬತ್ತೈತಲ್ಲ. ರವೆ ಇಡ್ಲಿ ಸೂಪರ್ ಗೈಸ್. ಈ ಥರ ಮಾಡಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ವಾವ್, ಸೂಪರ್ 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 ರವೆ ಇಡ್ಲಿ ಅಲ್ವಾ ಚರಿ? ನೋಡು ಚಟ್ನಿ, ಇಲ್ಲಿ ಚಟ್ನಿನೂ ಮಾಡಿದ್ದೀನಿ, ಕಾಯಿ ಚಟ್ನಿ. ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಕಾಯಿ ಚಟ್ನಿ, ರವೆ ಇಡ್ಲಿ. ಸಾಗು ಮಾಡಬೇಕಿತ್ತು, ಬಟ್ ಟೈಮ್ ಆಗುತ್ತೆ ಅಂತ ಮಾಡಲಿಲ್ಲ. ಹೆಂಗಿದೆ?
ಚೆನ್ನಾಗೈತೆ.
ಚೆನ್ನಾಗೈತೆ ಬಿಟ್ಬಿಟ್ಟು ಬೇರೆ ಏನಾದ್ರು ಹೇಳಿ, ಎಕ್ಸ್ಪ್ಲೇನ್ ಮಾಡು ಯಾವ ಥರ ಐತೆ ಅಂತ. ಬರೀ ಯಾವಾಗ ನೋಡಿದ್ರು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಎಲ್ಲ ಸುಳ್ಳು ಅನ್ಕೊಬಿಡ್ತಾರೆ ಆಮೇಲೆ.
ಪರವಾಗಿಲ್ಲ,
ಹೋಟ್ಲು ಥರನೇ ಐತಾ ಇಲ್ಲ ಸ್ವಲ್ಪ ಚೇಂಜಸ್ ಏನಾದ್ರು ಐತಾ?
ಮನೆ ಥರ ಐತೆ.
ಯಾವ ಮನೆ ಥರ ಐತೆ ಅಂದರೆ ಯಾವ ಥರನೇ ಇಲ್ಲ, ಅದಕ್ಕಿಂತ ಚೆನ್ನಾಗೈತಾ ಇಲ್ಲ ಬೆಟರಾ? ನಾನೇ ಆಪ್ಷನ್ ಕೊಡ್ಬೇಕು ಮಾತಾಡೋಕ್ಕೆ ಮೂಗ.
ಚೆನ್ನಾಗೈತೆ ಅಷ್ಟೇ, ಹಿಂದೆ ಬಾ ಬೇಗ.
ಸರಿ ಮೊದಲು ನೀನು ತಿನ್ನು ನೋಡು. ಅವ್ಳ ಪಪ್ಪಂತ ಇಡ್ಲಿ ಟೇಸ್ಟ್ ನೋಡು, ಕೊಡಪ್ಪ ಅವಳಿಗೆ. ನನ್ನ ಮಗಳು ಚೆನ್ನಾಗಿ ಹೇಳ್ತಾಳೆ ಚೆನ್ನಾಯ್ತೋ ಇಲ್ವಾ ಅಂತ, ಅಲ್ವಾನಪ್ಪ? ತಳಿಸ್ಕೊಳಪ್ಪ ನನ್ನ ಮಗಳು. ಏನವ ಅವಳೇನು ಬೈತವಳ?
ಇದು ಒಂದು ತೀತೆ.
ಹ್ಯಾಂಡ ಹಂಗೆ ತಿನ್ಸಪ್ಪ, ಟೇಸ್ಟ್ ನೋಡುವ. ಹ್ಯಾಂಡ್ ವಾಶ್ ಮಾಡ್ಕೊಬ ಮುದ್ದು, ಟೇಸ್ಟ್ ನೋಡಿ ನಂಗೆ ಎಷ್ಟು ಚೆನ್ನಾಯ್ತ ಅಂತ ಹೇಳು.
ಹಾಂ, ಬೇಗ.
ಇಸ್ಕ. ಅಲ್ಲ ಕಣಮ್ಮ, ಮಮ್ಮ ಮಾಡ್ರೆ ಚೆನ್ನಾಯ್ತ ಅಂತ ನೋಡಿ ಹೇಳು ಟೇಸ್ಟು ಪ್ಲೀಸ್. ಓಕೆ, ತಿನ್ನೋಣ ಬನ್ನಿ ಗೈಸ್.
ಪಪ್ಪ ಇಂದು ಅನಟ್ ಮಾಡಿಲ್ಲ.
ಪಪ್ಪ ನೀನು ಹ್ಯಾಂಡ್ ವಾಶ್ ಮಾಡಿಲ್ಲ ಅಂತ ಹಂಗೆ ಇಟ್ ಮಾಡ್ತಿದ್ಯಂತೆ.
ಹ್ಞೂ ಸರಿ, ನಾನು ಅಲ್ಲೋಗಿ ಮಾಡ್ಕೊ ಬಂದೆ. ನಾನು ಅಲ್ಲಿ ಮಾಡಿಲ್ಲ, ನೀನೇ ಮಾಡಿಲ್ಲ. ಹ್ಞೂ,
ಸರಿ, ಹ್ಯಾಂಡ್ ವಾಶ್ ಮಾಡಿಲ್ಲ ಅಂತ ಹೇಳ್ತವಳೆ ಪಪ್ಪಗೆ.
ನಾನು ಮಾಡ್ಕೊ ಬಂದೆ.
ಪಪ್ಪ ಹ್ಯಾಂಡ್ ವಾಶ್ ಮಾಡ್ತೆ ಕಣಮ್ಮ ಅಲ್ಲಿ ಸಿಂಕ್ ಹತ್ರ.
ನಾನು ಉಯಿ ತೋರಿ ಅರಟ್ ಆಗಿರೋತೀನಿ.
ಹೋಗು, ನೀನು ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಬ್ರು ಫಸ್ಟು.
ಹಾಂ, ಹೋಗಿ ಮಾಡು. ಹೋಗ್.
Good girl.
ನಾನು ಅಮಟ್ ಮಾಡಿ ಊಟ ಮಾಡ್ತೀನಿ.
ತಿನ್ನು.
ಹ್ಞೂ, ಹ್ಯಾಂಡ್ ವಾಶ್ ಮಾಡಿ ಊಟ ಮಾಡು ಬಂಗಾರಿ. ಓಕೆ, ಹೋಗು. ಒಂಥರ ರವೆ ಇಡ್ಲಿ ಮಾಡಿ ನೋಡಿ, ಹೋಟ್ಲಿಗಿಂತಲೂ ಚೆನ್ನಾಗಿದೆ. ಅಯ್ಯೋ, ನನ್ನ ಮಗಳು ತಲೆ ಮೇಲೆಲ್ಲ ಕಾಲು ಓಡಿಸ್ತವಳೆ. ಸೂಪರ್ ಆಗಿದೆ ಗೈಸ್. ಓಕೆ, ತಿಂದ್ಬಿಟ್ಟು ಅಯ್ಯೋ ಹೊರಡ್ಬೇಕು. ತಿಂದಾದ್ಮೇಲೆ ಹೊರಟಾದ್ಮೇಲೆ ಸಿಗ್ತೀನಿ. ಬನ್ನಿ ತಿನ್ನೋಣ. ನೋಡಿ, ಸೂಪರ್ ಆಗೈತೆ. ಓಕೆ ಓಕೆ, ತಿಂತೀನಿ ಬನ್ನಿ. ನೀವು ಹಿಂಗೆ ಮಾಡಿ ಮನೇಲಿ, ಸೂಪರ್ ಆಗಿರುತ್ತೆ. ರೆಡಿ ಆಗಿದ್ದೀನಿ.
ಸರಿ. ಸರಿ.
engagement ಇಗೆ ಹೋಗ್ತಿದ್ದೀನಿ, ಒಂದು engagement ಇದೆ. ಸೊ ಹಂಗಾಗಿ ಈ ಥರ ರೆಡಿ ಆಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ಕಮೆಂಟ್ ಮಾಡಿ ಹೇಳಿ ಹೇಗೆ ಕಾಣಿಸ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು, ಡ್ರೆಸ್ಸು ಚೆನ್ನಾಗಿದೆಯಾ? ಓಕೆ, ಬನ್ನಿ ಹೋಗೋಣ, ಟೈಮ್ ಆಗ್ಬಿಡುತ್ತೆ.
ಇವನ್ ಬರ್ಬೇಕಲ್ಲ, ಇವನ್ನೆಲ್ಲ ಹೋಗೋಣ.
ಯಾರು?
ಅವನ ಮೇಲೆ.
ನಿಂಬೆ ಹಣ್ಣಿನ ಡೆಕೋರೇಷನ್ ಚೆನ್ನಾಗಿದೆ. ಎಲ್ಲ ಊಟಕ್ಕೆ ಹೋಗೋರೆ, ಖಾಲಿ ಆಯ್ತು. ಸರಿ, ಹೋಗ್ಬೇಡ, ಬಾಯ್ಲಿ, ಹೊಡಿತೀನಿ. ನನ್ನ ಮಗಳು ನುಗ್ತಾ ಇರೋದ. ಒಪ್ಪ ನುಗ್ಗಿದ್ನಲ್ಲಿ ಚೇರ್ಸಂದಿಯ. ಬಾಯ್ಲಿ, ಕಮ್ಮಿಯ, ಹೊಡಿತೀನಿ ಸರಿ.
ಒಂದು engagement ಇತ್ತು, ಮುಗಿಸ್ಕೊಂಡು ಹೊರಟ್ವಿ. ಊಟ ಎಲ್ಲ ಚೆನ್ನಾಗಿತ್ತು. ಹೊರಟ್ಬಿಟ್ಟು ಮನೆಗೆ ಬಂದ್ವಿ. ಹೆವಿ ಬಿಸಿಲು ಇತ್ತು, ತುಂಬ ಬಿಸಿಲಿತ್ತು. ಸೊ ಹಂಗಾಗಿ ಸ್ವಲ್ಪ ಮಲ್ಕೊಬಿಟ್ವಿ. ಸ್ವಲ್ಪ ಮಲ್ಕೊಂಡು ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಈವ್ನಿಂಗು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ನನ್ನ ಮಗಳಿಗೆ ದೃಷ್ಟಿ ತೆಗೆಸ್ಕೊಂಡು ಬಂದು, ನನ್ನ ಮಗಳಿಗೆ ಬಟ್ಟೆ ಏನಾದ್ರು ನೋಡೋಣ, ಬಟ್ಟೆ ಇದ್ರೆ ತರೋಣ ಅಂದ್ಬಿಟ್ಟು D Mart ಇಗೆ ಹೋಗಿದ್ದೀವಿ. D Mart ಲ್ಲಿ ನನ್ನ ಮಗಳಿಗೆ ಚೆನ್ನಾಗಿರೋ ಬಟ್ಟೆ ಇದ್ದರೆ ಹಬ್ಬಕ್ಕೆ ಬಟ್ಟೆ ತೊಗೊಳೋಣ ಅಂತ.
ಚೆನ್ನಾಗಿದೆ. ಹ್ಞೂ, ಬಾಟ್ಲಿ ಬೇಕಿತ್ತಲ್ಲ, ಬಾಟ್ಲಿ ತಗೋಬೇಕು ಅಂದ. ಏಯ್, ಏನು ಮಾಡ್ತಾ ಇದೀಯಾ? ಅಷ್ಟು 300ಆ? ನೋಡಿ, ಯಾವ್ದು ತಗೋತೀಯ? ದೊಡ್ಡ ತಗೋತೀಯಾ? 350. ಮಕ್ಳಿಗೆ ಸೆಕ್ಷನ್ ಸ್ವೆಟರ್ ಎಲ್ಲ ಐತಿ ಇವಾಗ, ಬೇಡ, ಸಮ್ಮರ್ ಅಲ್ಲ. ಸೆಕೆ ಸ್ಲೀವ್ಲೆಸ್ ತಗೋಬೇಕು ಅವಳಿಗೆ. 3 to 6 years. ಚೆನ್ನಾಗೈತೆ ಇದೊಂದು.
ಯಾವ್ದು ಹುಡುಕ್ತಾ ಇದ್ರಪ್ಪ ಮಗಳು? ಸೆಲೆಕ್ಷನ್ ಮಾಡ್ಕೊತೈತೆ ಪಪ್ಪ. ಯಾಕೆ ಚೆನ್ನಾಗಿಲ್ವಾ? ಈ ಥರ dress, ice cream, chocolate ice cream ಚೆನ್ನಾಗಿ. ಅಪ್ಪ ಮಗಳು ಹೆಂಗೆ ತಿಂತವ್ರೆ ಗೊತ್ತಾ?
ಆಯ್ತಾ?
ಏನಂತೆ, ಏನ್ ಬೇಕಂತ ಅವಳಿಗೆ?
ಎಷ್ಟೊತ್ತಾಗುತ್ತೆ?
ನಾನು
D Mart ಗೆ ಬಂದಿದ್ದೀನಿ ನನ್ನ ಮಗಳಿಗೆ ಬೆಟ್ಟ ತಗೋಣ ಅಂತ. ಪಪ್ಪ ಏನ್ ತರಕ್ ಹೋಯ್ತು ಮತ್ತೆ? ಸಾಕು, ಪಾಪ್ಕಾರ್ನ್ ಐಸ್ ಕ್ರೀಮ್ ಜಾಸ್ತಿ ತಿನ್ಬಾರ್ದು. ಇನ್ನೂ ಬೇಕು ಅಂತ ಹೇಳ್ದ ಪಪ್ಪಗೆ ನೀನು? ಬೇಕು ಅಂದ? ಇಲ್ಲ, ಮತ್ತೆ ಪಪ್ಪ ಏನಕ್ಕೆ ಹೋಯ್ತು ಐಸ್ ಕ್ರೀಮು? ಓಹೋ, ಪಪ್ಪಗೆ ಬೇರೆ ತಿನ್ಸೋದು. ಓಕೆ ಓಕೆ ಬಿಡು. ಮ್ಯಾಗಿ ಮಾಡ್ತಾಯಿದ್ದೀವಿ ಊಟ. ನನ್ನ ಮಗಳ್ದಾಯ್ತು, ಇಡ್ಲಿ ತಂದಿದ್ದು, ಇಡ್ಲಿ ತಿಂದು ನಮಗೆ ಸುಸ್ತಾಯ್ತೆ, ಅದಕ್ಕೆ ಮ್ಯಾಗಿ ಮಾಡ್ಕೊತಾ ಇದೀವಿ. ಸರಿ, ಯಾರ್ಯಾರಿಗೆ ಮ್ಯಾಗಿ? ಪಪ್ಪಗೆ, ನನಗೆ, ನಿನಗಲ್ಲ. ನಿಂತು ಊಟ ಆಯ್ತಲ್ಲಪ್ಪ ನಿಂದು?
ಅದು ನನ್ನ ಮಾಯಿ.
ಇದು ಬೇಕಾ? ನೋಡಿ ಮ್ಯಾಗಿ ರೆಡಿ. ಇನ್ನೊಂದು 2 ನಿಮಿಷ.
ನಿನ್ನ ತೂಂಡಲ್ಲಿದ.
ಸ್ಪೂನ್ ತಗತೀನಿ ಇರು ಮಗಳೇ, ಇನ್ನೂ ಬೆಂದೇ ಇಲ್ಲ.
ಆ ಅಲ್ಲಿದ.
ಇರು, ದಾರ ತೋರ್ಸು, ಕೈ ದಾರ ತೋರ್ಸು. ಮಾಮಿಗೆ ಹೋಗಿದ್ದಲ್ಲ ಅದು ದಾರ ಅಲ್ಲನಪ್ಪ? ಚೆನ್ನಾಯ್ತಲ್ವಾ ಮಾಮಿ ದಾರ? Maggi ready.
ಅಮ್ಮ ಅಲ್ಲಿದ.
ಮ್ಯಾಗಿ ರೆಡಿ ಆಯಿತು. ಇನ್ನು ಸ್ವಲ್ಪ ಇನ್ನೊಂದು 2 ನಿಮಿಷ ಮ್ಯಾಗಿ ತಿಂದು ಆರಾಮಾಗಿ ಸ್ಲೀಪು ಮಾಡಬೇಕು. ಸುಸ್ತಾಗಿದೆ, ಸ್ಟ್ರೈನ್ ಆಗಿದೆ. ನನ್ನ ಮಗಳದ್ದು ಊಟ ಆಯಿತು, ಇವಾಗ ನಮ್ಮದು ಊಟ ಮಾಡಬೇಕು. ಊಟ ಮಾಡಿ ತಾಚಿ ಮಾಡೋಣ. ಓಕೆ ಗೈಸ್, ಇಲ್ಲಿವರೆಗೂ ನನ್ನ ವೀಡಿಯೋನ ಯಾರೆಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Okay, thanks. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಇದೇ ಥರ ಹೊಸ ಹೊಸ ವೀಡಿಯೋಗಳು ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳು ನೋಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ.
ಅಮ್ಮ, ಅಮ್ಮ,
ಏನಪ್ಪ, ಒಂದು ಲೈಕ್ ಕೊಡಿ. ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಿದ್ದಾಳೆ.
ಅಮ್ಮ,
What happen? Okay guys, next video ಸಿಗೋಣ.
ಅಮ್ಮ,
ಏನು ಬಾಯ್.
ಅಮ್ಮ,
ಏನಪ್ಪ, ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ.
ಅಮ್ಮ.
ಅವಳು ಹೇಳ್ತಾನೆ ಇರ್ತಾಳೆ.